ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 30ನೇ ಸಂಚಿಕೆ. ಭುವಿ ವೇದಾರ ನಡುವೆ ದೃಷ್ಟಿಯುದ್ಧ ನಡೆಯುತ್ತಿತ್ತು. ಭುವಿ ಎದ್ದು ಹೋಗುತ್ತಿದ್ದಳು. ವೇದ ಭುವಿಯನ್ನು ಕರೆದ. ಏನು ಎಂದು ಜೋರಾಗಿಯೇ ಕೇಳಿದ್ದಳು ಭುವಿ. ಸಾರಿ ಚಿನ್ನಿ ಎಂದನವ. ಮಾಡೋದೆಲ್ಲ ಮಾಡಿ ಸಾರಿ ಕೇಳ್ತೀಯಾ? ಹೋಗೋ, ಮಾತಾಡಲ್ಲ ನಿನ್ನ ಹತ್ರ. ಅಳುತ್ತಾ ಶೌಚಾಲಯಕ್ಕೆ ಹೋದವಳು ಶವರ್ ಆನ್ ಮಾಡಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು. ನಾನು ಇವನನ್ನು ಬಿಟ್ಟು ಹೋಗೋಣ ಎಂದುಕೊಂಡೆ, ಆದರೆ ದೇವ್ರೇ, ಏನಿದು ನಿನ್ನ ಲೀಲೆ? ಇವನಿಂದ ದೂರ ಆಗಬೇಕು ಎಂದುಕೊಂಡೆ, ಆದರೆ ನೀನು ಏನೇ ಆದರೂ ನಾನು ವೇದನನ್ನು ಬಿಟ್ಟು ಹೋಗುವುದು ಖಂಡಿತ ಅಳುತ್ತಾ ಗೊಣಗಿದ್ದಳು. ಛೇ, ನಿನ್ನೆ ನಡೆದಿದ್ದೆಲ್ಲ ನೆನಪೇ ಇಲ್ಲ. ನಾನು ಕುಡಿಲೇಬಾರದಿತ್ತು. ಯಾವಾಗ ಮನೆಗೆ ಬಂದೆವು? ವಿನು ರಿಸೆಪ್ಷನ್ ಮುಗೀತೋ? ನಾನವನ ಜೊತೆಗೆ ಇರಬೇಕಿತ್ತು ಎನ್ನುತ್ತಾ ತಲೆ ಕೆರೆದುಕೊಳ್ಳುತ್ತಿದ್ದ ವೇದ. ಸ್ನಾನ ಮುಗಿಸಿ ಬಂದವಳು ಅವನನ್ನೇ ದುರುಗುಟ್ಟಿ ನೋಡುತ್ತಾ ಹೊರಗೆ ಹೋದಳು. ಅವಳನ್ನೇ ನೋಡುತ್ತಿದ್ದವನಿಗೆ ಜೋರಾಗಿ ನಗು ಬಂದಿತ್ತು. ಎದ್ದವನು ತನ್ನ ನಿತ್ಯ ಕರ್ಮಗಳನ್ನು ಮಾಡಲು ಹೋದ. ಇತ್ತ ಕಡೆ ಸ್ನಾನ ಮುಗಿಸಿ ಬಂದಿದ್ದಳು ಚೇತು. ಆಗ ತಾನೇ ಎದ್ದಿದ್ದ ವಿನು ಚೇತು ಬಳಿ ಬಂದ. ಅವನ ಕೈ ಅವಳ ಕೊರಳು ಸುತ್ತಿತ್ತು. ಹಾಗೆ ಸನಿಹ ಬಂದವ ಅವಳ ಹಣೆಗೊಂದು ಮುತ್ತಿಟ್ಟ. ಗುಡ್ ಮಾರ್ನಿಂಗ್ ಚೇತು ಎಂದ. ಚೇತು ಕೂಡ ಅಂತೆಯೇ ಅವನ ಹಣೆಗೆ ಮುತ್ತಿಡಬೇಕು ಅನ್ನುವಷ್ಟರಲ್ಲಿ ಬಾಗಿಲು ದೂಡಿ ಒಳ ಬಂದಿದ್ದ ವೇದ. ಇಬ್ಬರು ದೂರ ಸರಿದು ನಿಂತರು. ಅವನನ್ನು ಗಮನಿಸಿದವ, ಟೈಮಿಂಗ್ಸ್ ಕರೆಕ್ಟಾಗಿದೆ ಮಗ, ಕರೆಕ್ಟ್ ಟೈಮ್ಗೆ ನಾನು ಬಂದೆ ಅನ್ಸುತ್ತೆ ವೇದ ಹೇಳಿದಾಗ ಏನು ಹೇಳಬೇಕೆಂದು ತಿಳಿಯದೆ ಅವನನ್ನೇ ನೋಡುತ್ತಿದ್ದ ವಿನು. ಏನು ಉರಿತಿದ್ಯಾ? ನನಗೂ ಹಾಗೆ ಆಗ್ತಿತ್ತು. ಅತ್ತೆಗೊಂದು ಕಾಲ ಆದರೆ ಸೊಸೆಗೆ ಇನ್ನೊಂದು ಕಾಲ. ಆಗ ನಿನ್ನ ಟೈಮ್ ಮಗ, ಇನ್ನು ಮುಂದೆ ನನ್ನ ಟೈಮ್. ಚೇತು, ನಿನ್ನ ಭುವಿ ಕರಿತಿದ್ಲು, ಹೋಗಮ್ಮ ನಗುತ್ತಾ ಹೇಳಿದ್ದ ವೇದ. ಹ್ಞೂ ಎಂದವಳು ನಗುತ್ತಾ ಹೊರಹೋದಳು. ಏನೋ ರಿವೆಂಜ್ ತೆಗಿತಿದ್ಯಾ ವಿನು ಕೇಳಿದಾಗ ಹಾಗೆ ಅನ್ಕೋ ಎಂದ ವೇದ. ಮದುವೆ ಆಗಿರೋ ಗಂಡ ಹೆಂಡತಿ ಮಧ್ಯೆ ಬಂದರೆ ಮುಂದಿನ ಜನ್ಮದಲ್ಲಿ ಕರಡಿಯಾಗಿ ಹುಟ್ಟುತ್ತೀಯ ಕಣೋ ವಿನು ಹೇಳಿದಾಗ, ಹೋ ಹೌದೇನೋ, ಪರವಾಗಿಲ್ಲ ಬಿಡು, ನೀನು ಕರಡಿಯಾಗೇ ಹುಟ್ಟುತ್ತೀಯ, ಮುಂದಿನ ಜನ್ಮದಲ್ಲೂ ಒಟ್ಟಿಗೆ ಇರೋಣ ವೇದ ಹೇಳಿದಾಗ, ಈ ಜನ್ಮದಲ್ಲೇ ನಿನ್ನ ಕಾಟ ತಡ್ಕೊಳ್ಳೋಕೆ ಆಗ್ತಿಲ್ಲ ಕಣೋ, ಇನ್ನು ಮುಂದಿನ ಜನ್ಮದಲ್ಲ, ಬೇಡಪ್ಪ ಬೇಡ, ಮುಂದಿನ ಜನ್ಮದಲ್ಲಾದರೂ ನೆಮ್ಮದಿಯಾಗಿರ್ತೀನಿ ವಿನು ಹೇಳಿದಾಗ, ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ ಕಣೋ ನಗುತ್ತಾ ಹೇಳಿದ ವೇದ.
ಕರ್ಮ ಕರ್ಮ, ನೀನು ಎಲ್ಲೋ ಹೋಗಿದ್ದೆ, ನೋಡೋಕೆ ಇರಲಿಲ್ಲ. ಮನೆಗೆ ಬಂದ ಮೇಲೆ ಬಾಗಿಲು ಹಾಕಿ ಮಲಗಿಬಿಟ್ಟಿದ್ದೆ. ನಾನು ಸ್ಪೈಡರ್ ಮ್ಯಾನ್ ಥರ ಮನೆ ಹತ್ತಿ ಬಾಗಿಲು ತೆರೆದೆ. ನಿಮ್ಮ ಜೊತೆಗೆ ಇರಬೇಕು ಅಂದರೆ ಸಾಹಸ ಮಾಡ್ತಾನೆ ಇರಬೇಕು, ವಿನು ಹಣೆ ಚಚ್ಚಿಕೊಳ್ಳುತ್ತಾ ಹೇಳಿದ. ನೀನು ಇನ್ನೂ ಒಂದು ಸಾಹಸ ಮಾಡಬೇಕಲ್ಲ, ಬಾ ಮಗ, ಕೂತ್ಕೊಂಡು ಮಾತಾಡೋಣ ಎಂದ ವೇದ ಮಂಚದ ಮೇಲೆ ಕುಳಿತುಕೊಂಡ. ಅವನ ಜೊತೆಗೆ ವಿನು ಕೂಡ ಕುಳಿತ. ಮತ್ತೆ ಏನೋ ಮಾಡಿಸೋಕೆ ಹೊರಟಿದ್ಯಾ ನನ್ನಿಂದ? ವಿನು ಕೇಳಿದಾಗ, ಏನೂ ಇಲ್ಲ ಮಗ, ಕೇಸ್ ವಿಷಯ ಎಂದವನು ಅದೇ ಮಕ್ಕಳ ನಿಜವಾದ ಕಿಡ್ನಾಪರ್ಸ್ ಯಾರು ಎಂಬ ವಿಷಯ ಹೇಳಿದ. ಹೋ, ನಮ್ಮ ಹಿಂದೆ ಇಷ್ಟೆಲ್ಲ ನಡೆದಿದೆಯಾ? ಛೇ, ಈ ಕೇಸ್ ಎಷ್ಟೇ ಕಷ್ಟಪಟ್ಟರೂ ಮುಗೀತಿಲ್ಲವಲ್ಲ ವಿನು ಹೇಳಿದಾಗ, ಅದಕ್ಕೆ ಮಗ, ಆದಷ್ಟು ಬೇಗ ಮುಗಿಸೋಣ ಅಂದುಕೊಂಡಿದ್ದೀನಿ, ಒಳ್ಳೆ ಉಪಾಯ ಮಾಡಿದ್ದೀನಿ ವೇದ ಹೇಳಿದಾಗ, ಏನದು ಉಪಾಯ? ವಿನು ಕೇಳಿದ. ನಮ್ಮ ಡಿಪಾರ್ಟ್ಮೆಂಟ್ನಿಂದಾನೇ ಯಾರನ್ನಾದರೂ ಆ ರೌಡಿಗಳ ಬಳಿ ಕಳುಹಿಸಿ ಅವರ ಪ್ರತಿಯೊಂದು ಮೂವ್ನ ಗಮನಿಸಿ ಸಾಕ್ಷಿ ಸಮೇತರಾಗಿ ಅವರನ್ನು ಹಿಡಿಯೋಣ ಎಂದಿದ್ದೇನೆ ಎಂದ ವೇದ. Plan super. ಯಾರನ್ನ ಕಳಿಸ್ತೀಯಾ ಅವರ ಬಳಿ? ಯಾರು ಒಪ್ಪಿದ್ದಾರೆ ಹೋಗೋಕೆ ಆ ರೌಡಿಗಳ ಬಳಿ? ವಿನು ಕೇಳಿದಾಗ, ಇನ್ಯಾರು, ನೀನೇ ಎಂದ ವೇದ. ಏನು, ನಾನಾ? ಆಶ್ಚರ್ಯದಿಂದ ಕೇಳಿದ್ದ ವಿನು. ಹ್ಞೂ ಮಗ, ನೀನೇ. ನೋಡು, ನೀನು ಈ ಕೆಲಸ ಮಾಡಿದರೆ ನಿನಗೆ ಒಳ್ಳೆಯ ಹೆಸರು ಬರುತ್ತೆ, ಎಲ್ಲರಿಂದ ಹೊಗಳಿಸಿಕೊಳ್ತೀಯ, ಜೊತೆಗೆ ನಮ್ಮ ಕೇಸ್ ಕೂಡ ಸಾಲ್ವ್ ಆಗುತ್ತೆ, ನಿನ್ನ ಹೆಂಡತಿಗೆ ನಿನ್ನ ಮೇಲೆ ಪ್ರೀತಿ ಕೂಡ ಜಾಸ್ತಿ ಆಗುತ್ತೆ ವೇದ ಹೇಳುತ್ತಿರಬೇಕಾದರೆ, ಹೇ, ಏನು ನೀನು, ನಿನ್ನೆ ತಾನೇ ಮದುವೆ ಆಗಿದ್ದೀವಿ, ಹನಿಮೂನ್ ಟಿಕೆಟ್ ಕೊಟ್ಟು ಸಿಂಗಾಪುರ್ಗೋ ಮಲೇಷ್ಯಾಗೋ ಆಸ್ಟ್ರೇಲಿಯಾಗೋ ಕಳಿಸ್ತೀಯಾ ಅಂದ್ಕೊಂಡ್ರೆ ನೀನೇನೋ ರೌಡಿಗಳ ಮಧ್ಯೆ ಬಿಡ್ತಾ ಇದೀಯಾ ವಿನು ಹೇಳಿದಾಗ, ಈ ಕೇಸ್ ತುಂಬ ತಲೆ ತಿಂತಿದೆ ಕಣೋ, ಈ ಕೇಸ್ ಸಾಲ್ವ್ ಆಗಲಿ, ಆಮೇಲೆ ನಾವು ಕುಟುಂಬ ಸಮೇತರಾಗಿ ನೀನು ಹೇಳಿದ ಜಾಗಕ್ಕೆಲ್ಲ ಹೋಗಿ ಬರೋಣ ಎಂದ ವೇದ. ಲೋ, ಕುಟುಂಬ ಸಮೇತರಾಗಿ ಎಲ್ಲಿಗೋ ಹೋಗೋದು, ನಾನು ನನ್ನ ಹೆಂಡತಿ ಹೋದರೆ ಸಾಕು ವಿನು ಹೇಳಿದ. ಆಯ್ತು ಬಿಡೋ, ಇವಾಗ ಅಲ್ಲಿಗೆ ಹೋಗೋಕೆ ಹೊರಡು ಎಂದ ವೇದ. ನನಗೆ ಹೇಳೋ ನೀನು, ನೀನೇ ಹೋಗ್ಬೋದಲ್ವೇನೋ ವಿನು ಹೇಳಿದಾಗ, ನಾನೇನೋ ಹೋಗೋಕೆ ರೆಡಿ, ಆದರೆ ನನ್ನ ಪರಿಚಯ ಅವರಿಗಿದೆ, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನವನು ಎಂದು ಅವರಿಗೆ ಗೊತ್ತಿರುತ್ತೆ. ಚಿಕ್ಕಣ್ಣನೂ ಹೋಗೋಕೆ ತಯಾರಾಗಿದ್ದಾನೆ, ಆದರೆ ಆಗಲ್ಲ ಕಣೋ ಹೋಗೋಕೆ. ಅವರ ಗ್ಯಾಂಗ್ನಲ್ಲಿರೋ ವಿಜ್ಜಿಗೆ ನಮ್ಮಿಬ್ಬರ ಪರಿಚಯ ಇದೆ, ಅದಕ್ಕೆ ನಿನ್ನ ಬಳಿ ಕೇಳ್ತಿರೋದು, ಇಲ್ಲ ಅಂದರೆ ಯಾವನಿಷ್ಟು ಮಸ್ಕ ಹೊಡಿತಾನೆ ನಿಂಗೆ ವೇದ ಹೇಳುತ್ತಿರಬೇಕಾದರೆ, ನನ್ನ ಇವಾಗ ಒಪ್ಪಿಸ್ತಿದ್ದೀಯೋ ಅಥವಾ ಅವಮಾನ ಮಾಡ್ತಿದ್ದೀಯೋ? ವಿನು ಕೇಳಿದ. ಒಪ್ಪಿಸ್ತಿದ್ದೀನಿ ಕಣೋ, ಪ್ಲೀಸ್ ಕಣೋ, ಇದೊಂದು ಸಹಾಯ ಮಾಡು, ಆಮೇಲೆ ನಿನ್ನ ಹತ್ರ ಯಾವುದನ್ನು ಕೇಳಲ್ಲ ವೇದ ಹೇಳಿದ. ಚೇತು ಕಾಫಿ ಹಿಡಿದುಕೊಂಡು ಬಂದವಳು ಇಬ್ಬರಿಗೂ ಕಾಫಿ ಕೊಟ್ಟಳು. ಇಬ್ಬರೂ ತೆಗೆದುಕೊಂಡರು. ನೋಡು ಚೇತು, ನಾನು ನನ್ನ ಹೆಂಡತಿ ಆ ನಿನ್ನ ಅಪ್ಪನ ಒಪ್ಪಿಸಿ ನಿಮ್ಮಿಬ್ಬರಿಗೆ ಮದುವೆ ಮಾಡಿಸಿದೆ. ಈಗ ನಿನ್ನ ಗಂಡನಿಂದ ನನಗೆ ಸಹಾಯ ಬೇಕಿದೆ, ಕೇಳಿದ್ರೆ ಮಾಡ್ತಾನೆ ಇಲ್ಲ ಅವನು, ನಾಟಕೀಯವಾಗಿ ನುಡಿದಿದ್ದ ವೇದ. ಯಾಕೆ ವಿನು, ಅಣ್ಣ ಪಾಪ ಅಲ್ವಾ, ಸಹಾಯ ಮಾಡು ಎಂದಳು ಚೇತು. ಲೇ, ಅವನು ಏನು ಕೇಳ್ತಿದ್ದಾನೆ ಗೊತ್ತಾ? ವಿನು ಹೇಳುತ್ತಿರಬೇಕಾದರೆ, ಅವನು ಏನೇ ಹೇಳಿದ್ರೂ ನೀನು ಸಹಾಯ ಮಾಡಲೇಬೇಕು. ಅವರು ನಮಗೆಷ್ಟು ಸಹಾಯ ಮಾಡಿದ್ದಾರೆ, ಈಗ ಅವರು ಕೇಳುವಾಗ ಮಾಡದಿದ್ದರೆ ಹೇಗೆ ಎಂದಳು ಚೇತು. ನೋಡಿದ್ಯಾ, ಇವಳು ನನ್ನ ಸಪೋರ್ಟ್. ಈಗ ನೀನು ನನಗೆ ಸಹಾಯ ಮಾಡಲೇಬೇಕು. ನನಗೆ ಕೆಲಸ ಇದೆ, ನಾನಿನ್ನು ಬರುವೆ ಎಂದವನು ಅಲ್ಲಿಂದ ಹೊರಬಂದ. ಶಾಲೆಗೆ ಹೊರಡುತ್ತಿದ್ದಳು ಭುವಿ. ಅವಳ ಬಳಿಗೆ ಬಂದವನು ನಡು ಬಳಸೆ ಹಿಡಿದ. ಮೊದಲೇ ಕೋಪದಲ್ಲಿದ್ದವಳು ಅವನನ್ನು ದೂರ ತಳ್ಳಿ, ದೂರ ಇರು ವೇದ, ಹೀಗೆಲ್ಲ ಮಾಡಿದರೆ ಚೆನ್ನಾಗಿರಲ್ಲ ಜೋರಾಗಿ ಹೇಳಿದ್ದಳು ಭುವಿ. ಅಪ್ಪ, ಎಷ್ಟೇ ಕೋಪ ಬರುತ್ತೆ ನಿನಗೆ, ನಾನೇನು ಬೇರೆಯವನಲ್ಲ, ನಿನ್ನ ಗಂಡ ಎಂದ ವೇದ. ನೋಡು, ನಾನು ಅವಾಗಲೇ ಹೇಳ್ದೆ ಅಲ್ವಾ, ನಾನು ನಿನ್ನ ಹತ್ರ ಮಾತಾಡಲ್ಲ ಅಂತ. ಮಾತಾಡಲ್ಲ, ಕೋಪ ಇದೆ ನನಗೆ ನಿನ್ನ ಮೇಲೆ, ಕೋಪ, ಹೋಗು ಇಲ್ಲಿಂದ ಭುವಿ ಹೇಳಿದಾಗ, ಅಯ್ಯೋ, ಇಷ್ಟು ಮುದ್ದಾಗಿ ಕೋಪ ಮಾಡಿಕೊಂಡ್ರೆ ನನಗೇನು ಹೆದರಿಕೆ ಆಗಲ್ಲ, ಇನ್ನೂ ಮುದ್ದು ಮಾಡಬೇಕು ಅನ್ಸುತ್ತೆ ವೇದ ಹೇಳಿದ. ಸುಮ್ಮನೆ ಹೋಗು ಇಲ್ಲಿಂದ, ಕೋಪ ಬಂದರೆ ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ ಹೇಳಿದ್ದಳು ಭುವಿ. ಏನು ಮಾಡ್ತೀಯಾ, ಏನೇ ಮಾಡ್ತೀಯಾ, ಏನು ಹೊಡಿತೀಯಾ? ವೇದ ನಗುತ್ತಾ ಹೇಳುತ್ತಿರಬೇಕಾದರೆ ಮಂಚದ ಮೇಲೆ ಇದ್ದ ದಿಂಬನ್ನು ಅವನ ಮೇಲೆ ಎಸೆದಿದ್ದಳು. ಅದನ್ನವನು ಕ್ಯಾಚ್ ಹಿಡಿದು ಜೋರಾಗಿ ನಕ್ಕವ, ನೆಕ್ಸ್ಟ್ ಏನು ಎಸೆತೀಯಾ, ಬೇಗ ಎಸಿ ಎಂದ. ಯಾವಾಗಲೂ ತಮಾಷೆನೇ ನಿನಗೆ, ಅರ್ಥನೇ ಆಗಲ್ಲ ನನ್ನ ಮನಸ್ಸು ನಿನಗೆ ಅಳಲಾರಂಭಿಸಿದ್ದಳು ಭುವಿ. ನೀನು ಬಾಯಿ ಬಿಟ್ಟು ಮನಸ್ಸಲ್ಲಿ ಏನಿದೆ ಅಂತ ಹೇಳಿದರೆ ತಾನೇ ಗೊತ್ತಾಗೋದು. ಮೊದಲೆಲ್ಲ ನಿನ್ನ ನೋಡಿದಾಗಲೆಲ್ಲ ಎಲ್ಲ ಅರ್ಥ ಮಾಡಿಕೊಳ್ತಿದ್ದೆ, ಆದರೆ ಈಗ ಅರ್ಥ ಮಾಡಿಕೊಳ್ಳೋಕೆ ನೀನು ನನ್ನ ಮುಂದೆ ನಿಲ್ಲಬೇಕಲ್ಲ. ಆದರೆ ಒಂದಂತೂ ಸತ್ಯ, ನನ್ನ ಮೇಲೆ ಆಗಲಿ ವಿನು ಮೇಲೆ ಆಗಲಿ ನಿನಗೆ ಕೋಪ ಇಲ್ಲ, ಅದಂತೂ 100% ನಿಜ. ಇದ್ದಿದ್ರೆ ನೀನು ವಿನು ಮದುವೆಗೆ ಸಹಾಯ ಮಾಡ್ತಾ ಇರಲಿಲ್ಲ. ಹೇಳು, ನಿನ್ನ ಮನಸ್ಸಲ್ಲಿ ಏನಿದೆ ಎಂದು ವೇದ ಕೇಳಿದಾಗ, ಅದೇಗೆ ಹೇಳ್ತೀಯಾ ನನಗೆ ನಿನ್ನ ಮೇಲೆ ಕೋಪ ಇಲ್ಲ ಎಂದು? ನನಗೆ ನಿನ್ನ ಮೇಲೆ ತುಂಬ ಕೋಪ ಇದೆ, ಎಷ್ಟು ಅಂದರೆ ಮೂತಿ ಮೇಲೆ ನಾಲ್ಕು ಬಾರಿಸಬೇಕು ಎನ್ನುವಷ್ಟು ಎಂದಳು ಭುವಿ.
ಅದು ಕೋಪ ಅಲ್ಲ, ಪ್ರೀತಿ ಎಂದ ವೇದ. ಹೇ, ನಿನಗೆ ಪ್ರೀತಿಗೂ ಕೋಪಕ್ಕೂ ವ್ಯತ್ಯಾಸನೇ ಗೊತ್ತಿಲ್ವೇನೋ ಕೇಳಿದ್ದಳು ಭುವಿ. ಇಲ್ಲ, ನಾನು ಬರೀ ನಿನ್ನ ಪ್ರೀತಿ ನೋಡಿದ್ದೀನಿ ಅಷ್ಟೇ. ನಿನ್ನ ನಿಜವಾದ ಕೋಪನ ಯಾವತ್ತೂ ನೋಡಿಲ್ಲ, ನೋಡೋಕೆ ಇಷ್ಟನೂ ಪಡಲ್ಲ. ನೀನು ಬರೀ ನನ್ನ ದೂರ ಮಾಡ್ತಿದ್ದೀಯಾ ಅಷ್ಟೇ. ನಿನಗೆ ನನ್ನ ಮೇಲೆ ಯಾವ ಕೋಪನೂ ಇಲ್ಲ. ಯಾಕೆ ಯಾಕೆ ನನ್ನ ದೂರ ಮಾಡ್ತಿದ್ದೀಯಾ? ನೀನು ಎಷ್ಟು ನನ್ನಿಂದ ದೂರ ಹೋಗೋಕೆ ಪ್ರಯತ್ನ ಪಡ್ತೀಯೋ ನನಗೆ ನಿನ್ನ ಮೇಲೆ ಅಷ್ಟೇ ಪ್ರೀತಿ ಹೆಚ್ಚಾಗುತ್ತಿದೆ ವೇದ ಹೇಳಿದಾಗ, ನೋಡು, ನಿನ್ನ ಉಪದೇಶ ಕೇಳೋಕೆ ನನಗೆ ಟೈಮ್ ಇಲ್ಲ, ನನಗೆ ಸ್ಕೂಲ್ಗೆ ಲೇಟ್ ಆಗುತ್ತೆ, ಬಿಡು, ನಾನು ಹೋಗಬೇಕು ಎಂದವಳು ಹೊರ ನಡೆದಳು. ಲೇ ಇರೇ, ಬರ್ತೀನಿ ಡ್ರಾಪ್ ಮಾಡೋಕೆ ಎಂದ ವೇದ. ಲೋ, ಕೇಸ್ ಬಗ್ಗೆ ಡಿಸ್ಕಷನ್ ಮಾಡೋಣ, ಭುವಿನ ಬಿಟ್ಟು ಬರ್ತೀನಿ ಎಂದ ವೇದ ಹೊರಟ. ವೇದ ಭುವಿ ಹೊರಡುವುದನ್ನೇ ಕಾದು ಕುಳಿತಿದ್ದರು ಶಾಂಭವಿ. ವಿನುಗೆ ತಿಂಡಿ ಬಡಿಸುತ್ತಿದ್ದಳು ಚೇತು. ಅಬ್ಬಾ, ಇದೇನು ಮನೇನಾ ಅಥವಾ ಛತ್ರನಾ? ಆ ಭುವಿ ಬಂದು ಏನೇನೋ ಮಾಡಿದ್ಲು. ಈಗ ಇವರಿಬ್ಬರು ನಮ್ಮ ಮನೇನ ಏನು ಮಾಡ್ತಾರೋ? ಬಿಟ್ಟಿಯಾಗಿ ಸಿಗುತ್ತೆ ಅಂದರೆ ಜನ ಎಲ್ಲಿಗೆ ಬೇಕಾದರೂ ಹೋಗ್ತಾರೆ, ಯಾರ ಮನೇಲಿ ಬೇಕಾದರೂ ಇರ್ತಾರೆ ವಿನು ಚೇತುನೇ ನೋಡುತ್ತಾ ಹೇಳಿದ್ದರು ಶಾಂಭವಿ. ಆಂಟಿ, ನಾವೇನು ಇಲ್ಲೇ ಇರಲ್ಲ, ಹೋಗ್ತೀವಿ ಇಲ್ಲಿಂದ. ವೇದ ತುಂಬ ಬಲವಂತ ಮಾಡಿದ್ದಕ್ಕೆ ಇಲ್ಲಿಗೆ ಬಂದೆ ಅಷ್ಟೆ ಎಂದ ವಿನು. ಅವನಿಗೆ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವೇನೋ? ಅವನು ಕರೆದ್ನಂತೆ, ಇವನು ಬಂದಂತೆ, ಭಿಕಾರಿಗಳು ಶಾಂಭವಿ ಹೇಳಿದಾಗ, ಹಾಗೆ ಯಾಕೆ ಹೇಳ್ತೀರಾ ಆಂಟಿ? ನಾವೇನು ಇಲ್ಲೇ ಇರಲ್ಲ ಅಂತ ವಿನು ಹೇಳ್ತಾ ಇದ್ದಾನಲ್ವಾ, ಹೋಗ್ತೀವಿ ಕೋಪದಿಂದಲೇ ಹೇಳಿದ್ದಳು ಚೇತು. ಹೋಗೋಕೇನೋ ದಿನಗಳಿಗೆ ನೋಡ್ಬೇಕೇನೋ ಶಾಂಭವಿ ಕೇಳಿದಾಗ, ವೇದ ಬರಲಿ, ಅವನ ಹತ್ತಿರ ಹೇಳಿ ಹೋಗ್ತೀವಿ ಎಂದ ವಿನು. ನೀವು ಹೊರಡಿ, ಅವನು ಬಂದರೆ ನಾನೇ ಹೇಳ್ತೀನಿ ಎಂದರು ಶಾಂಭವಿ. ಅವನು ತಾನೇ ಕರೆದದ್ದು ಇಲ್ಲಿಗೆ, ಅವನ ಬಳಿ ಹೇಳಿ ಹೋಗದೇ ಇದ್ರೆ ಅವನಿಗೂ ಬೇಜಾರಾಗುತ್ತೆ ವಿನು ಹೇಳಿದಾಗ, ಸಾಕು ಸುಮ್ಮನೆ ಇರೋ, ಹೋಗೋಕೆ ನಿಮಗೆ ಇಷ್ಟ ಇಲ್ಲ, ಸುಮ್ಮನೆ ಮಾತಾಡ್ತಾರೆ ಎಂದ ಶಾಂಭವಿ ಅಲ್ಲಿಂದ ಹೋಗಿದ್ದರು. ತಿಂಡಿಯನ್ನು ಹಾಗೆ ಇಟ್ಟವನು, ಚೇತು ನಾವಿನ್ನು ಹೊರಡೋಣ ಎಂದವನು ತಮ್ಮ ಕೋಣೆಗೆ ಬಂದಿದ್ದ. ಅವನನ್ನೇ ಹಿಂಬಾಲಿಸಿ ಬಂದಳು ಚೇತು. ಅವರು ಏನೇನೋ ಮಾತಾಡ್ತಿದ್ದಾರಲ್ಲೋ, ಹಾಗೆಲ್ಲ ಮಾತಾಡೋಕೆ ಮನಸ್ಸಾದರೂ ಹೇಗೆ ಬರುತ್ತೋ ಬೇಸರದಿಂದ ಹೇಳಿದ್ದಳು ಚೇತು. ಅವರು ಹಾಗೆ ಚೇತು, ಈ ಮನೆ ಮಗನನ್ನೇ ಚೆನ್ನಾಗಿ ಇರೋಕೆ ಬಿಡ್ತಿಲ್ಲ, ಇನ್ನು ನಮ್ಮನ್ನು ಬಿಡ್ತಾರಾ? ನಾವು ನಮ್ಮ ಮನೆಗೆ ಹೋಗೋಣ. ನನ್ನ ಮನೆ ಚಿಕ್ಕದಿರಬಹುದು, ಆದರೆ ನನ್ನ ಹೃದಯ ತುಂಬ ದೊಡ್ಡದಿದೆ. ಅಲ್ಲಿ ನೀನು ರಾಣಿಯಂತಿರಬಹುದು ವಿನು ಹೇಳಿದಾಗ, ನೀನು ನನ್ನ ಜೊತೆಗೆ ಇದ್ದರೆ ಸಾಕು ವಿನು, ಬೇರೆ ಏನು ಬೇಡ ನನಗೆ, ಕಣ್ಣೀರು ಹಾಕಿ ಹೇಳಿದ್ದಳವಳು. ಗಟ್ಟಿಯಾಗಿ ಬಿಗಿದಪ್ಪಿದ್ದ ವಿನು. ಇಬ್ಬರು ತಮ್ಮ ಮನೆಗೆ ಹೊರಟರು. ಸದ್ಯ ತೊಲಗಿದ್ರು. ಆ ವೇದ ಕರ್ಕೊಂಡು ಬಂದಿರೋ ಭುವಿ ಕಾಟನೇ ಸಹಿಸೋಕೆ ಆಗ್ತಿಲ್ಲ. ಇನ್ನು ಇವರನ್ನು ಮನೆಯಲ್ಲಿ ಇಟ್ಟುಕೊಂಡ್ರೆ ನಾನು ಮನೆ ಬಿಟ್ಟು ಹೋಗಬೇಕಾಗುತ್ತೆ ಎಂದು ಮುಖ ತಿರುಗಿಸಿ ಹೋದರು ಶಾಂಭವಿ. ಇತ್ತ ಶಾಲೆಗೆ ಬಂದಿದ್ದ ಭುವಿನ ಹೆಡ್ ಮಾಸ್ಟರ್ ಕರೆದಿದ್ದರು. ಭುವನೇಶ್ವರಿ ಟೀಚರ್, ನಿಮ್ಮ ಮೇಲೊಂದು ಕಂಪ್ಲೇಂಟ್ ಬಂದಿದೆ. ನೀವು ಮೊನ್ನೆ ಹೋಮ್ವರ್ಕ್ ಮಾಡದೇ ಇರೋ ಹುಡುಗನಿಗೆ ಚೆನ್ನಾಗಿ ಹೊಡೆದಿದ್ದೀರೆಂದು. ಆ ಹುಡುಗ ಅವನ ಮನೆಯಲ್ಲಿ ಕಂಪ್ಲೇಂಟ್ ಹೇಳಿದ್ದಾನೆ. ಅವನ ಹೆತ್ತವರು ನಿನ್ನೆ ಬಂದು ಕಂಪ್ಲೇಂಟ್ ಮಾಡಿದ್ರು, ಹೆಡ್ ಮಾಸ್ಟರ್ ಹೇಳಿದರು. ಇಲ್ಲ ಸರ್, ನಾನು ಯಾವ ಮಕ್ಕಳಿಗೂ ಇದುವರೆಗೂ ಹೊಡೆದಿಲ್ಲ, ಬೈದಿದ್ದೂ ಇಲ್ಲ. ಹೋಮ್ವರ್ಕ್ ಮಾಡಿಲ್ಲ ಎಂದು ಕ್ಲಾಸ್ನಿಂದ ಹೊರಗಡೆ ಕೂಡ ಹಾಕಿಲ್ಲ. ನಾನೇ ಕುಳಿತುಕೊಂಡು ಬರೆಸಿರುವೆ. ನಿಮಗೆ ಕಂಪ್ಲೇಂಟ್ ಮಾಡಿದವರು ಯಾರು ಸರ್? ಯಾವ ಸ್ಟೂಡೆಂಟ್ ಬಗ್ಗೆ ನೀವು ಮಾತಾಡುತ್ತಿರುವುದು? ಕೇಳಿದ್ದಳು ಭುವಿ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.